Hi friends, welcome back to my channel. ಹೋಗುವ ಬನ್ನಿ ಶ್ರೀ ಕ್ಷೇತ್ರ ಕಪ್ಪಡಿಗೆ. ಇದು ಕೆ ಆರ್ ನಗರದಿಂದ ಉತ್ತರಕ್ಕೆ ಐದು ಕಿಲೋಮೀಟರ್ ಅಂತರದಲ್ಲಿದೆ. ಮನುಷ್ಯದ ಬಗ್ಗೆ ಅರಿವು ಮೂಡಿಸಲು ರಾಜಪ್ಪಾಜಿ ಮತ್ತು ಅವರ ಸಹೋದರಿಯಾದ ಚೆನ್ನಮ್ಮಾಜಿ ಅವರ ಗದ್ದಿಗೆ ಅಂತ ಹೇಳ್ತಾರೆ. ಇದೇ ದ್ವಾರ ಹೆಬ್ಬಾಳ ಗ್ರಾಮದಿಂದ ಶ್ರೀ ಕ್ಷೇತ್ರ ಕಪ್ಪಡಿಗೆ ಹೋಗೋದಕ್ಕೆ. ಗದ್ದಿಗೆ ಅಂತ ಹೇಳಿದ್ರೆ ಸಮಾಧಿ ಅಂತಲೂ ಸಹ ಕರೆಯಲಾಗುತ್ತೆ. ಹೋಗುವಂತಹ ಪ್ರಯಾಣಿಸುವಾಗಲೇ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ. ಮಠಾಧೀಶರಾದಂತಹ ಎಸ್ ಎಸ್ ರಾಜೇ ಅರಸರವರ ಪ್ರಕಾರವಾಗಿ ರಾಚಪ್ಪಾಜಿ ಮತ್ತು ಚೆನ್ನಮ್ಮಾಜಿಯವರು ಮೂಲತಃ ಗುಲ್ಬರ್ಗ ಜಿಲ್ಲೆಯ ಯಾದಗಿರಿ ತಾಲೂಕಿನವರು ಅಂತ ಹೇಳಲಾಗತ್ತೆ. ಹದಿನೈದನೇ ಶತಮಾನದಲ್ಲಿ ಬಸವಣ್ಣನವರ ತತ್ವಗಳಿಗೆ ಪ್ರೇರೇಪಿತರಾಗಿದ್ದ ಮಂಟೇಸ್ವಾಮಿಯವರ ಶಿಷ್ಯರಾಗಿ ರಾಜಪ್ಪಾಜಿ, ಸಿದ್ದಪ್ಪಾಜಿ, ಚೆನ್ನಮ್ಮಾಜಿ, ದೊಡ್ಡಮ್ಮನವರು ಮೇಲುಜಾತಿ ಮತ್ತು ಕೆಳಜಾತಿ ಸಮಾನತೆಯ ಮತ್ತು ಮನುಷ್ಯತ್ವದ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ದಕ್ಷಿಣಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ತಮ್ಮ ತತ್ವಜ್ಞಾನವನ್ನು ಸಾರುತ್ತಾ ಕಪ್ಪಡಿಯಲ್ಲೇ ಐಕ್ಯರಾಗಿದ್ದಾರೆ. ಐಕ್ಯವಾದ ಸ್ಥಳವನ್ನೇ ನಾವು ಇಂದು ಕಪ್ಪಡಿ ಶ್ರೀ ಕ್ಷೇತ್ರ ಅಂತ ಕರೆಯಲಾಗುತ್ತೆ. ನಂಬಿಕೆಗೆ ಅರ್ಹವಾದಂತಹ ಒಂದು ಕ್ಷೇತ್ರವೇ ಕಪ್ಪಡಿ ಕ್ಷೇತ್ರ. ಇದು ಕಾವೇರಿಯ ಮಡಿಲಿನಲ್ಲಿ ಇರುವಂಥದ್ದು ಬಹಳ ವಿಶೇಷತೆಯನ್ನು ನಾವು ನೋಡಬಹುದು. ಇಲ್ಲಿ ನೋಡ ಬಯಸುವಂತಹ ಅಥವಾ ಭೇಟಿ ನೀಡುವಂತಹ ಒಂದು ಸ್ಥಳಗಳು ಅಂತ ಹೇಳಿದ್ರೆ ರಾಚಪ್ಪಾಜಿಯವರ ಒಂದು ಗದ್ದಿಗೆ, ಚೆನ್ನಮ್ಮಾಜಿಯವರ ಗದ್ದಿಗೆ, ಸಿದ್ದಪ್ಪಾಜಿಯವರ ಒಂದು ದೇವಾಲಯ, ಹಾಗೆಯೇ ಸ್ಥಾನದ ಘಟ್ಟವಾಗಿರುವಂತಹ ಒಂದು ಕಾವೇರಿ ನೀರಿನ ಹರಿವನ್ನು ನಾವಿಲ್ಲಿ ನೋಡಬಹುದು. ಇದು ಕಾವೇರಿ ನೀರಿನ ಹರಿವು, ಬಹಳ ಸುಂದರ ಪ್ರಕೃತಿಯ ಸೊಬಗು ನಮಗಿಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಬಯಸುವವರು, ನೋಡುವವರು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿಯನ್ನು ನೀಡಬಹುದು.